ಇಲ್ಲ ಮೇಡಮ್. ತಾವೊಬ್ಬ ನಿರ್ಮಾಪಕಿಯೂ ಹೌದು, ಜೊತೆಗೆ ಒಂದು ಆಡಿಯೋ ಸಂಸ್ಥೆಯ ಸಂಸ್ಥಾಪಕಿ ಕೂಡ ಹೌದು. ಸೊ ಎರಡು ಜವಾಬ್ದಾರಿಯಿಂದ ಭಗೀರಥದ ಆಡಿಯೋನ ಈಗ ತಾವು ಕೊಂಡ್ಕೊಂಡಿದ್ದೀರಿ. ಏನ್ ಹೇಳೋದಕ್ಕೆ ಬಯಸ್ತೀರಿ ಮೇಡಮ್?
ಮೊದಲನೇ ಸಣ್ಣ ಕರೆಕ್ಷನ್ನು, ಡಿ ಬೀಟ್ಸು ನಾನೊಬ್ಬಳೇ ಅಲ್ಲ, ನಾನು ವಿ ಹರಿಕೃಷ್ಣ ಅವರು ಇಬ್ಬರು ಸೇರಿ ನಡೆಸುವ ಸಂಸ್ಥೆ ಡಿ ಬೀಟ್ಸು. ಏನು ಹೇಳೋದು, ಹಾಡು ಸಿನಿಮಾ ಯಾವುದು ಸಣ್ಣದು ಅಲ್ಲ ದೊಡ್ಡದು ಅಲ್ಲ. ನಾನು ಆಗಲೇ ಟ್ರೈಲರ್ ಲಾಂಚಿಗೆ ಮುಂಚೆ ಹೇಳಿದ ಹಾಗೆ ಬಿಗಿನಿಂಗಲ್ಲೆಲ್ಲ ಬಹುಶಃ ಹರಿ ಮಾಡಿದ್ದಿದ್ದು ಎಲ್ಲ ಥರ ದೊಡ್ಡ ಹೀರೋಗಳಿಗೆ ಎಲ್ಲರಿಗೂ ಸಿನಿಮಾ ಮಾಡ್ಕೊಂಡು ಬಂದಿದ್ರು. ಸೊ ಸಾಕಷ್ಟು ದೊಡ್ಡ ದೊಡ್ಡ ಆಡಿಯೋಗಳು ನಾವು ಮಾಡ್ಕೊಂಡು ಬಂದ್ವಿ. ಆ ನಂತರ ಎಲ್ಲ ಎಲ್ಲ ಥರದ್ದು. ಬಟ್ ಆ ಇತ್ತೀಚಿನ ದಿನಗಳಲ್ಲಿ ನಾವು ಕಾನ್ಷಿಯಸ್ ಆಗಿ ಡಿಸೈಡ್ ಮಾಡಿರೋದು ಹಾಡು ಅನ್ನೋದು ಕಿವಿಗೆ ಇಷ್ಟ ಆಗಬೇಕು. ಅದು ಯಾರೋ ದೊಡ್ಡವರು, ದೊಡ್ಡ ಸ್ಟಾರು, ಸಣ್ಣ ಸ್ಟಾರು, ದೊಡ್ಡ ಮ್ಯೂಸಿಕ್ ಡೈರೆಕ್ಟರು, ದೊಡ್ಡ ಸಿಂಗರು ಆ ಥರ ಅಲ್ಲ. ಯಾ ಜನ ಯಾವುದನ್ನು ದೊಡ್ಡದು ಸಣ್ಣದು ಮಾಡೋದು ಜನ ಡಿಸೈಡ್ ಮಾಡ್ತಾರೆ, ಅದು ನಾವೆಲ್ಲ ಡಿಸೈಡ್ ಮಾಡೋದು. ಹಾಗಾಗಿ ಈ ಸಿನಿಮಾ ಹಾಡುಗಳನ್ನ ಜನಾರ್ದನ್ನು, ನಿರಂಜನ್ನು ಅವ್ರ ತಂಡ ಕೇಳಿಸಿದಾಗ ಇಷ್ಟ ಆಯ್ತು. ಖಂಡಿತ ನಾವು ಮಾಡೋಣ, ನಮ್ಮ ಕೈಲಾದಷ್ಟು ಪ್ರಯತ್ನ ಮಾಡೋಣ. And we will see to it ಎಲ್ಲ ಪ್ಲಾಟ್ಫಾರ್ಮ್ಸು, ಎಲ್ಲ ಸ್ಟೋರ್ಸಲ್ಲೂ ಈ ಭಗೀರಥ ಹಾಡುಗಳು ಅವೈಲಬಲ್ ಇರೋ ಹಾಗೆ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಮುನ್ ಇವ ಇವತ್ತು ನಾವು ನಿಮ್ಮ ಮುಂದೆ ಇದ್ದೀವಿ. ಎಲ್ಲ ಮಾಧ್ಯಮ ಮಿತ್ರರು, television media, social media platforms, ಪತ್ರಿಕೆಯವರು ಎಲ್ಲರೂ ಇದನ್ನ ತಲುಪಿಸಿ ಹೊಸಬರಿಗೆ, ಕನಸು ಕಟ್ಕೊಂಡಿರೋರ್ಗೆ, ನೀವೇ ನೋಡಿದ್ರಿ ಜನಾರ್ದನ್ ಅವರೇನು ತೀರಾ ಹೊಸಬ್ರಂತಲ್ಲ, ಬಟ್ ತುಂಬಾ ಕನಸು ಕಟ್ಕೊಂಡು ಬಂದಿರ್ತಾರೆ. ಯಾರು ಎಲ್ಲರೂ ಒಳ್ಳೆ ಸಿನಿಮಾ ಮಾಡ್ಬೇಕು, ಒಳ್ಳೆ ಹಾಡು ಮಾಡ್ಬೇಕಂತಾನೆ ಬರೋದು. ನೀವೆಲ್ಲರೂ ಎಷ್ಟು ಸಹಕಾರ ಕೊಡ್ತೀರೋ ಅಷ್ಟು ದೊಡ್ಡದಾಗಿ ಮತ್ತೊಂದು ನಿರ್ಮಾಣ ಸಂಸ್ಥೆ, ಮತ್ತೊಬ್ಬ ನಾಯಕ ನಟ, ಮತ್ತೊಬ್ ಮತ್ತೊಂದು ಕನಸು ಹೊತ್ತಿರೋರು ಮುಂದೆ ಬೆಳೆಯೋಕ್ ಸಾಧ್ಯ. ತಾವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಧನ್ಯವಾದ.
Thank you madam, ಕಾರ್ಯಕ್ರಮಕ್ಕೆ ಬಂದಿದ್ದ.